Hello everyone, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೇನೆ. Jenn's little world YouTube channel ನಿಮಗೆಲ್ರಿಗೂ ಸ್ವಾಗತ. ಇವತ್ತೊಂದು ಈ ಉಂಡೆಯನ್ನು ತೋರಿಸ್ತಾ ಇದ್ದೀನಿ. ಇದು ಕೋಳಿಗಳಿಗೆ ಅಂತಲೇ ಮಾಡಿರುವಂಥ ಉಂಡೆ, ದ್ವಿದಳ ಧಾನ್ಯಗಳಿಂದ ಮಾಡಿರುವಂಥದ್ದು. ಈ ಒಂದು ಉಂಡೆಯಲ್ಲಿ ಇರುವಂಥ ಶಕ್ತಿ, ಇದು ಪೋಷಕಾಂಶಗಳು ಈ ಕೋಳಿಗಳಿಗೆ ಯಾವ ಥರ ಒಂದು ಬೆನಿಫಿಟನ್ನು ಸಿಗುತ್ತೆ ಅನ್ನೋದನ್ನು ನೀವೇ ನೋಡಿ. ನಾನು ಇಟ್ಟ ತಕ್ಷಣ ನೋಡಿ ಫ್ರೆಂಡ್ಸ್, ಎಲ್ಲದು ಬಂದುಬಿಟ್ಟು ತಿಂತಾ ಇದ್ದಾವೆ. ಅಂದರೆ ಅಷ್ಟೊಂದು ಇಷ್ಟಪಟ್ಟು ತಿನ್ನುವಂಥ ಒಂದು ಫುಡ್ ಇದು. ಎಲ್ಲ ಮಲ್ಟಿಗ್ರೇನ್ಸ್ ಅಂದರೆ ಎಲ್ಲ ಪೋಷಕಾಂಶಗಳನ್ನು ಹೊಂದಿರುವಂಥ ಒಂದು ಪೌಡರ್ ಇದು. ಇದನ್ನು ನಾವು ಬೈ ಮಾಡ್ತೀವಿ, ಇಲ್ಲ ನೀವು ಮನೆಯಲ್ಲೇ ಮಾಡುವಾಗಿದ್ರೂ ಓಕೆ. ಅಂದರೆ ಅದಕ್ಕೇನು ಅಂದರೆ ರಾಗಿ, ಗೋಧಿ, ಜೋಳ, ಅಂದರೆ ಮೂರನ್ನ ಪೌಡ್ರ್ ಇದೆಲ್ಲ ಪೌಡ್ರ್ ಮಾಡಿಬಿಟ್ಟು ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಇಲ್ಲಾಂದರೆ ನಿಮ್ಗೆ ಈಸಿ ಮೆಥಡು ಅಂದರೆ ನಮ್ಮ ಮಿಲ್ ಎಲ್ಲರ ಕಡೆಯೂ ಇರುತ್ತೆ. ಮಿಲ್ಲಲ್ಲಿ ನಿಮಗೆ ಇದು ಒಂದು ಪೌಡ್ರ್ ಸಿಗುತ್ತೆ. ಸ್ವಲ್ಪ ಕಮ್ಮಿ ಬೆಲೆಗೆ ಅವರು ಮಾಡಿ ಕೊಡ್ತಾರೆ ನಮಗೆ. ಅಂದರೆ ನಾವು ಕೇಳಬೇಕು, ಫಸ್ಟಿಗೆ ಹೇಳಿ ಇಟ್ಟರೆ ನಮಗೆ ಈ ಥರ ಪುಡಿ ಮಾಡಿ ಇದನ್ನು ಕೊಡಿ ಅಂದರೆ ಸ್ವಲ್ಪ ಕಮ್ಮಿ ರೇಟಿಗೆ ಹಾಕಿಕೊಡ್ತಾರೆ. ಇದನ್ನು ನಾವು ಮನೆಗೆ ತಂದುಬಿಟ್ಟು ಅವ್ರಿಗೆ ಕೊಡಬೇಕು. ನೆನಪಿರಲಿ ಫ್ರೆಂಡ್ಸ್, ನಾವು ಯಾವಾಗಲೂ ಅವರಿಗೆ ಕೋಳಿಗಳಿಗೆ ಇದನ್ನು ಒಂದು ಪೋಷಕಾಂಶ ಇರುವಂಥ ಒಂದು ಲಾಡನ್ನು ಇಟ್ಟರೆ ನೀರನ್ನ ಮಾತ್ರ ಚೆನ್ನಾಗಿರೋ ಫ್ರೆಶ್ ಆಗಿರೋ ನೀರನ್ನ ಅವರಿಗೆ ಕೊಡಬೇಕು. ಎವ್ರಿ ಡೇ ಆ ನೀರನ್ನ ಚೇಂಜ್ ಮಾಡಿ ನೆಕ್ಸ್ಟ್ ಡೇಗೆ ನಾವು ಅದಕ್ಕೆ ಒಳ್ಳೆ ಕ್ಲೀನಾಗಿರುವಂಥ ನೀರನ್ನು ಇಡಬೇಕು. ಇದರಿಂದ ಅವರಿಗೆ ಯಾವುದೇ ಕಾಯಿಲೆಗಳು ಅಷ್ಟು ಸುಲಭವಾಗಿ ಬರುವುದೇ ಇಲ್ಲ. ನಾವು ಇವರಿಗೆ ಅಂದರೆ ಅವರ ಫುಡ್ಡಲ್ಲಿ ಒಂದು ಡಿಫ್ರೆಂಟ್ನ ನಾವು ಮಾಡಿಕೊಟ್ರೆ ಅವರಿಗೂ ಗ್ರೋ ಆಗಲಿಕ್ಕೆ ಈಸಿ ಆಗುತ್ತೆ. ಆಮೇಲೆ ಹೆಲ್ತಿಯಾಗೂ ಇರ್ತಾರೆ. ಆ ಮೊಟ್ಟೆಗಳನ್ನು ಅಷ್ಟೇ ಚೆನ್ನಾಗಿ ಇಡ್ತವೆ. ನೋಡಿ, ಇದೇ ಆ ಫುಡ್ಡು. ನಾವೇನು ಮಾಡ್ತೀವಿ, ಮಿಲ್ಲಲ್ಲಿ ಅವರಿಗೆ ಹೇಳಿದ್ವಿ ಅಂದರೆ ಎಲ್ಲ ಕಂಟೆಂಟನ್ನು ಹೊಂದಿರುವಂಥ ಇದೊಂದು ಫುಡ್ಡು. ರಾಗಿ, ಜೋಳ, ಗೋಧಿ ಅವೆಲ್ಲ ಪೌಡ್ರ್ ಮಾಡಿ ಉಳಿದಿರುವಂಥ ಈ ಒಂದು ಹಿಟ್ಟನ್ನು ಕೊಡ್ತಾರೆ. ಇದನ್ನು ನಾವು ಗೋಣಿ ಚೀಲದಲ್ಲಿ ಹಾಕಿಟ್ಟಿದ್ವಿ. ಈಗ ನೋಡಿ, ಒಂದು ಇದಕ್ಕೆ ಹಾಕಿಬಿಟ್ಟು ನಾವೀಗ ಉಂಡೆ ಕಟ್ಟಬೇಕು. ಹಾಗೆ ಹಾಕಿದರೆ ಅವ್ರಿಗೆ ತಿನ್ನೋಕ್ಕಾಗಲ್ಲ. ನಾವೇನು ಮಾಡಬೇಕು, ಸ್ವಲ್ಪ ಬಿಸಿನೀರನ್ನ ಹಾಕ್ಕೊಳ್ಳಿ. ಬಿಸಿನೀರನ್ನ ಕಟ್ಟಿ ಹಾಕಿಬಿಟ್ಟು ಇದನ್ನು ಕಟ್ಟಬೇಕು. ಅಂದರೆ ಜಾಸ್ತಿ ನೀರನ್ನ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ನೀರನ್ನ ಹಾಕಿ ಅದನ್ನು ಒಂದು ಸ್ಪೂನಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಕೈ ಹಾಕಿದರೆ ಅದು ತುಂಬ ಬಿಸಿ ಇರುತ್ತೆ, ಮುದ್ದೆ ಕಟ್ಟಲಿಕ್ಕಾಗಲ್ಲ. ಸ್ವಲ್ಪ ಹೊತ್ತು ಈ ಥರ ಮಾಡಿ ಮಿಕ್ಸ್ ಮಾಡಿ ಇಡಿ. ಆಮೇಲೆ ನಿಮಗೆ ಉಂಡೆಯನ್ನು ಕಟ್ಟಲಿಕ್ಕೆ ಈಸಿಯಾಗಿ ಬರುತ್ತೆ.
ಎಲ್ಲ ಪೋಷಕಾಂಶಗಳನ್ನು ಹೊಂದಿರುವಂಥ ಈ ಒಂದು ಕಂಟೆಂಟ್ ಹೊಂದಿರುವಂಥ ಈ ಲಾಡುವನ್ನು ನಾವು ವೀಕ್ಲಿ ಒಂದು ಸತಿ ಹಾಕಿದರೆ ಸಾಕು. ಮಿಕ್ಕಿರುವ ದಿವಸಗಳಲ್ಲಿ ನಾವು ಏನು ಡೈಲಿ ಏನು ಕೊಡ್ತೀವಿ, ರಾಗಿ, ಜೋಳ, ಆಮೇಲೆ ಅಕ್ಕಿನ ಅದನ್ನೇ ಕೊಡಿ. ಅಂದರೆ ಮಿಕ್ಸ್ ಮಾಡಿ ಕೊಡಿ ಅವರಿಗೆ. ತುಂಬ ಈ ರೀತಿ ಮಾಡೋದ್ರಿಂದ ನಮ್ಮ ಮರಿಗಳು ನೋಡಿ ಎಷ್ಟು ಹೆಲ್ತಿಯಾಗಿದ್ದಾವೆ ಅಂತ. ಈ ಥರ ಮಾಡೋದ್ರಿಂದ ಅವರ ಒಂದು ಬೆಳವಣಿಗೆಗೆ ತುಂಬ ಈಸಿ ಆಗುತ್ತೆ. ಆಮೇಲೆ ಒಂದು 2-3 ತಿಂಗಳಲ್ಲಿ ನಮಗೆ ಒಂದು ಕರೆಕ್ಟ್ ಲೆವೆಲಿಗೆ ಅದು ಗ್ರೋ ಆಗಲಿಕ್ಕೆ ಈಸಿ ಆಗುತ್ತೆ. ಆಮೇಲೆ ಹೇಟೆ ಇದು ಕೋಳಿ ಇಡುವಂಥ, ಸಾರಿ, ಮೊಟ್ಟೆ ಇಡುವಂಥ ಒಂದು ಕೋಳಿಗೆ ಆ ಒಂದು ಮೊಟ್ಟೆ ಇಡುವಂಥ ಟೈಮ್ನಲ್ಲಿ ತುಂಬ ಯೂಸ್ಫುಲ್ ಆಗುತ್ತೆ. ಅಂದರೆ ಒಳ್ಳೆಯ ಒಂದು ಸೈಜ್ನಲ್ಲಿ ಆ ಮೊಟ್ಟೆಗಳನ್ನ ಇಡ್ತಾ ಹೋಗ್ತವೆ. ಅಂದರೆ ಹೆಲ್ತಿಯಾಗೂ ಇರುತ್ತೆ. ನೋಡಿ, ಅವೆಷ್ಟು ಅದನ್ನು ಕಾಯ್ತಿದ್ದೆ, ನಾನು ಸುಮ್ಮನೆ ಕೈ ಹಾಕಿದೆ ಅಷ್ಟೇ, ಅವರು ಅಷ್ಟು ಬೇಗ ಅದನ್ನು ಬೇಕು ಬೇಕು ಅನ್ನೋ ರೀತಿ ಕಿತ್ತಾಡ್ತಿದ್ದಾರೆ. ಅಷ್ಟು ಎಂಜಾಯ್ ಮಾಡಿ ತಿನ್ನುವಂಥ ಈ ಒಂದು ದ್ವಿದಳ ಧಾನ್ಯದಲ್ಲಿ ಎಲ್ಲ ಪೋಷಕಾಂಶಗಳು ಹೊಂದಿರುತ್ತವೆ. ನೀವು ಒಂದ್ಸತಿ ಮನೆಯಲ್ಲಿ ಇಲ್ಲಪ್ಪ ನಮಗೆ ಸಿಗುವುದಿಲ್ಲ ಅಂತ ಹೇಳಿದರೆ ಮನೆಯಲ್ಲಿ ಏನಿರುತ್ತೆ ನೋಡಿ, ಅದನ್ನ ಒಂದು ಮಿಕ್ಸಿಲಿ ಪೌಡ್ರ್ ಮಾಡಿಕೊಂಡು ವಾರಕ್ಕೆ ಒಂದು ಸತಿ ಅವರಿಗೆ ಹಾಕಿ. ನಿಮ್ಮ ಮನೆಯಲ್ಲಿ ನೋಡಿ, ಅವಾಗ ಇದನ್ನು ಕೋಳಿಗಳನ್ನು ಸಾಕಿರುವವರಿಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಮರಿಗಳು ಅಷ್ಟೇ ತುಂಬ ಚೆನ್ನಾಗಿ ಗ್ರೋ ಆಗ್ತವೆ. ಮರಿಗಳಿಗೆ ಅಂತಲೇ ಸಪ್ರೇಟಾಗಿ ಮಾಡೋಕ್ಕೆ ಹೋಗಬೇಡಿ. ನೀವೇನು ಫಸ್ಟಿಂದಲೂ ಮಾಡಿರ್ತೀರಿ ಅದನ್ನೇ ಅವರಿಗೆ ಆ ಫುಡ್ಡನ್ನು ಕೊಟ್ಟರೆ ಸಾಕು. ಆಮೇಲೆ ಫ್ರೆಶ್ ಆಗಿರುವಂಥ ನೀರನ್ನೇ ಅವರಿಗೆ ಕೊಡಿ. ಆಮೇಲೆ ಒಂದು ವೀಕ್ಲಿ ಒನ್ಸು ಆ ನೀರಿಗೆ ಸ್ವಲ್ಪ ಅರಿಶಿನವನ್ನು ಹಾಕಿ ಕೊಡುವುದರಿಂದ ಅವರಿಗೆ ಒಂದು ಕಾಯಿಲೆ ಏನು ಬರುತ್ತೆ ನೋಡಿ, ಕಾಯಿಲೆ ಈಗ ಈ ಸೀಸನ್ನಲ್ಲಿ ಸ್ವಲ್ಪ ಬೇಸಿಗೆ ಕಾಲದಲ್ಲಿ ಕಾಯಿಲೆಗಳು ಜಾಸ್ತಿ ಇರುತ್ತೆ, ಅದು ಅವಾಯ್ಡ್ ಆಗ್ತಾ ಹೋಗ್ತವೆ. ಫ್ರೆಶ್ ಆಗಿರುವ ನೀರನ್ನೇ ಕೊಡಬೇಕು. ಆಮೇಲೆ ಫುಡ್ನು ಅಷ್ಟೇ ನಾವು ಕರೆಕ್ಟಾಗಿ ಅವರಿಗೆ ಕೊಡಬೇಕು. ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಕೊಡಿ. ಆಮೇಲೆ ಇದು ನೀವು ಸೊಪ್ಪು ತರಕಾರಿ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿಕೊಂಡು ಅವರಿಗೆ ಹಾಕುವುದರಿಂದ ಎಲ್ಲ ಪೋಷಕಾಂಶಗಳು ಅವರಿಗೆ ಸಿಕ್ಕಾಗೆ ಆಗುತ್ತೆ. ಈ ಒಂದು ನಾನು ಹೇಳಿರುವಂಥ ದ್ವಿದಳ ಧಾನ್ಯಗಳ ಮಿಕ್ಸ್ ಆಗಿರುವ ಒಂದು ಪೌಡರ್ನ ಇದು ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ನಾನು ಭಾವಿಸ್ತೀನಿ. ನಿಮಗೆ ಯೂಸ್ಫುಲ್ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ friends. Thank you so much.